ಹಲವು ವರ್ಷಗಳ ಸಾರ್ವಜನಿಕರ ಬೇಡಿಕೆಗೆ ಕೊನೆಗೂ ಮುಕ್ತಿ ಸಿಕ್ಕಂತೆ ಕೋಲಾರ ಶ್ರೀನಿವಾಸಪುರ ಮುಖ್ಯ ರಸ್ತೆಗೆ ಹಾಗೂ ಶ್ರೀನಿವಾಸಪುರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗೆ ಕೋಲಾರ ಸಂಸದ ಮಲ್ಲೇಶ್ ಬಾಬು ಹಾಗೂ ಶಾಸಕ ಜಿ ಕೆ ವೆಂಕಟಶಿವಾರೆಡ್ಡಿ ಭೂಮಿ ಪೂಜೆಯನ್ನು ನೆರವೇರಿಸಿದ್ರು. ಶ್ರೀನಿವಾಸಪುರದಿಂದ ಕೋಲಾರ ಮುಖ್ಯ ರಸ್ತೆ ಬಹಳ ಕಿರಿದಾಗಿದ್ದು, ರಸ್ತೆ ಸಂಪೂರ್ಣ ಹದಗೆಟ್ಟು ಪ್ರತಿನಿತ್ಯ ಸಾವಿರಾರು ವಾಹನಗಳು ಸಂಚರಿಸುವ ಈ ರಸ್ತೆಯಲ್ಲಿ ವಿಶೇಷವಾಗಿ ತರಕಾರಿ ವಾಹನಗಳು ಹೆಚ್ಚು ಸಂಚರಿಸುತ್ತವೆ. ಬಹಳಷ್ಟು ವಾಹನಗಳ ಚಾಲಕರು ಗುಂಡಿಗಳನ್ನು ತಪ್ಪಿಸಲು ಹೋಗಿ ಅಪಘಾತಗಳು ಸಹ ಸಂಭವಿಸಿವೆ. ಹಲವು ಬಾರಿ ಸಾರ್ವಜನಿಕರು, ಚಾಲಕ ಅಧಿಕಾರಿಗಳು, ಜನಪ್ರತಿನಿಧಿಗಳು ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕ್ತಾ ಇದ್ರು. ಕೊನೆಗೂ ಇಂದು ಮುದುವಾಡಿ ಗ್ರಾಮದ ಬಳಿ ರಸ್ತೆ ಕಾಮಗಾರಿಗೆ ಸಂಸದ ಮಲ್ಲೇಶ್ ಬಾಬು, ಶಾಸಕ ಜಿ ಕೆ ವೆಂಕಟಶಿವಾರೆಡ್ಡಿ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿ, ಈ ರಸ್ತೆಗೆ ಹತ್ತು ಕೋಟಿ ವೆಚ್ಚದಲ್ಲಿ ಮುದುವಾಡಿ ಗ್ರಾಮದ ಕೆರೆಯಿಂದ ದಳಸನೂರು ಗ್ರಾಮದ ತನಕ ರಸ್ತೆ ಅಭಿವೃದ್ಧಿ ಕಾಮಗಾರಿ ನಡೀತಾ ಇದ್ದು, ಗುತ್ತಿಗೆದಾರ ಭಾಸ್ಕರ್ ನಾಯ್ಡು ಅನ್ನೋರು ಗುತ್ತಿಗೆ ಪಡೆದಿದ್ದಾರೆ. ಅದೇ ರೀತಿಯಾಗಿ ನಿರ್ಮಿತಿ ಕೇಂದ್ರದ ಮೂಲಕ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಅಂದಾಜು ಅರವತ್ತು ಲಕ್ಷ ವೆಚ್ಚದಲ್ಲಿ ಕಾಮಗಾರಿಯನ್ನು ಮಾಡಲಾಗ್ತಿದೆ. ಎರಡು ಕಾಮಗಾರಿಗಳನ್ನು ತ್ವರಿತಗತಿಯಲ್ಲಿ ಪೂರ್ಣಗೊಳಿಸಬೇಕು ಹಾಗೂ ಕಾಮಗಾರಿ ಗುಣಮಟ್ಟದಿಂದ ಕೂಡಿರಬೇಕು ಅಂತ ಶಾಸಕರು, ಸಂಸದರು ಗುತ್ತಿಗೆದಾರರಿಗೆ ಸೂಚನೆಯನ್ನು ಕೊಟ್ಟರು.
ನಾನು ಆತ್ಮೀಯವಾಗಿ ಸ್ವಾಗತ ಬಯಸ್ತಾ, ಈ ಒಂದು ಕೋಲಾರ ಶ್ರೀನಿವಾಸಪುರ ರೋಡು ಅನೇಕ ವರ್ಷಗಳಿಂದ ಭಾರಿ ಭಾರಿ ಹೆಚ್ಚಿನ ಒಂದು ಟ್ರಾಫಿಕ್ ಇರುವ ಒಂದು ರೋಡು. ಅನೇಕ ಆಕ್ಸಿಡೆಂಟ್ಗಳು ಯಾವಾಗಲೂ ಕೂಡ ಆಗ್ತಾ ಇರ್ತದೆ. ಇಲ್ಲಿ ಕೋಲಾರದಿಂದ ಕೋಲಾರದಿಂದ ಬಹುಶಃ ಅವರು ನಮ್ಮ M L A Kolar local M L A ಅಲ್ಲಿ ಹಾಕಿದ್ದಾರೆ, C R C R F ಹಾಕಿದ್ದಾರೆ, ಅಲ್ಲಿವರೆಗೂ ಕವರ್ ಆಗುತ್ತೆ ನಮ್ಮ ಅವರ ಪೋರ್ಷನ್. ನಮ್ಮ ಪೋರ್ಷನ್ ನಮ್ಮ ಕ್ಷೇತ್ರ ಇಲ್ಲಿಂದ ದಳಸನೂರುವರೆಗೆ ಸುಮಾರು ಮೂರು ನಾ ಮೂರು ಪಾಯಿಂಟ್ ನಾಲ್ಕು ಕಿಲೋಮೀಟ್ರ್, ಏಳು ಇವಾಗ ಐದು ಮೀಟ್ರ್ ಇದೆ ಈ ರೋಡು. ಏಳು ಇದನ್ನು ಏಳು ಮೀಟ್ರಕ್ಕೆ ಮೀಟ್ರಿಗೆ ನಾವು ಮಾಡ ಮಾಡ್ತಾ ಇದ್ದೇವೆ. ಏಳು ಮೀಟ್ರು ಏಳು ಮೀಟ್ರ್ ಅಂದರೆ ಅಗಲ ಜಾಸ್ತಿ ಬರುತ್ತೆ. ಈ ಮುದುವಾಡಿ ನಮ್ಮ ಕಲ್ವರ್ಟಿಂದ ಸ್ಟಾರ್ಟ್ ಆಗುತ್ತೆ, ಮತ್ತು ಅಲ್ಲಿ ದಳಸನೂರು ಕರುವರೆಗೂ ಕರು ಕರು ಇನ್ಕ್ಲೂಡ್ ಆಗುತ್ತಲ್ಲಪ್ಪ, ಕರು ಕರು ಕ್ಲಿಯರ್ ಆಗುತ್ತೆ, ಕರು ದಾಟಿ ಅಲ್ಲಿಂದ ಇದಾಗುತ್ತೆ. ಮತ್ತು ಇದು ಈ ಮೋರಿ ನಮ್ಮ ಬ ಮಿತ್ರರು ಹೇಳ್ತಾ ಇದ್ರು, ಅದು ಇವಾಗ ಅಲ್ಲಿಂದ ಬ್ರಿಡ್ಜು ಮಾಡ್ತಾರಂತೆ, ಅದನ್ನು ಕ್ಲಾರಿಫೈ ಮಾಡಿಕೊಡ್ತೇವೆ ಇವಾಗ ಎಮ್ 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 ಐ ಅವರು ಎಮ್ ಐ ಅವರ ಹತ್ರ ಮಾಡದಿದ್ರೆ ಮುಂದಿನ ಮುಂದೆ ಅದು ಏನು ಮಾಡಬೇಕು ಅಂತ ಯೋಚನೆ ಮಾಡ್ತೇವೆ. ಹ್ಞೂ
ವೆಚ್ಚ ಎಷ್ಟು ಸರ್?
ಸೊ ಸುಮಾರು ಇದು ಹತ್ತು ಕೋಟಿಯ ಒಂದು ಯೋಜನೆ, ಎಸ್ ಎಚ್ ಡಿ ಪಿ ಯೋಜನೆ.
ಅನೇಕ ವರ್ಷ, ಎರಡು ಸುಮಾರು ಎರಡು ವರ್ಷಗಳಿಂದ ಕೂಡ ಸತತವಾಗಿ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಆ, ನಮ್ಮ ಎಂ ಪಿ ಬಂದ ಮೇಲೆ ಅವರು ಕೂಡ ನನಗೆ ಸಹಕರಿಸಿದ್ದಾರೆ. ಎಲ್ಲ ಬ- ಬಂಧುಗಳು ಕೂಡ ನನಗೆ ಸಹಕರಿಸಿದ್ದಾರೆ. ಇದು ಈ ಈ ವಿಷಯದಲ್ಲಿ ಮೊದಲು ಒಬ್ರಿಗೆ ಆಗಿತ್ತು, ಅದು ಅವರು ವರ್ಕ್ ಆರ್ಡರ್ ತಗೊಳ್ಳಿಲ್ಲ ಆಸಾಮಿ. ಮತ್ತೆ ಅದರಿಂದ ಡಿಲೇ ಆಗಿ ಪಾಪ ನಮ್ಮ ನಮ್ಮ ಮಿತ್ರ ನಟರಾಜು ಅವರು ಮತ್ತೆ ಇವಾಗ ಆ, ಭಾಸ್ಕರ್ ನಾಯ್ಡು ಇಬ್ಬರು ತಗೊಂಡಿದ್ದಾರೆ.
ಭಾಸ್ಕರ್.
ಬಹಳ ಸಂತೋಷ, ಒಳ್ಳೇದಾಗಲಿ ಅವ್ರಿಗೆ. ಒಳ್ಳೆ ಕೆಲಸವನ್ನ ಮಾಡಿ ಜನತೆಯ ಒಂದು ವಿಶ್ವಾಸವನ್ನ ತಾವು ಗಳಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ನಿಮಗೆ ಒಳ್ಳೇದಾಗಲಿ ಅಂತ ಕೋ- ಕೋರ್ತಾ.